ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ಬೋಟ್ ಹತ್ತಿ ನಾವು ಹೋಗ್ತಾ ಇದ್ದೀವಿ Saint Mary's Island. So first time ಹೋಗ್ತಾ ಇರೋದು, ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ ಹೇಗಿರುತ್ತೆ ಆ ಜಾಗ ಅಂತ. ಸೊ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ ಸೆಂಟ್ ಮ್ಯಾರಿಸ್ ಐಲ್ಯಾಂಡ್ಗೆ.
ಇದಾರೆ ಹಿಂಗ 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 ಆಡ್ತಾ ಇದ್ದಾರೆ. ವೇವ್ ಬರೋ ಕಡೆ ಏನೋ ಗೊತ್ತಿಲ್ಲ.
ಡ್ಯಾನ್ಸ್ ಗೊತ್ತಿಲ್ದಿರೋರು ಡ್ಯಾನ್ಸ್ ಆಡ್ತಾರೆ.
ಸೊ ಬೋಟ್ ಹತ್ತಿ ಕೂತ್ಕೊಂಡ ತಕ್ಷಣ ಹಾಡುಗಳನ್ನು ಹಾಕೋಕ್ಕೆ ಶುರು ಮಾಡ್ತಾರೆ. ಹೋಗೋ ದಾರಿ ಬೋರ್ ಆಗಬಾರ್ದು, ಎಂಜಾಯ್ ಮಾಡ್ಕೊಂಡು ಹೋಗಲಿ ಅಂತ. ಮ್ಯೂಸಿಕ್ ಕೇಳಿದ ತಕ್ಷಣ ಮ್ಯೂಸಿಕ್ ಪ್ರಿಯರಂತೂ ಕುಣಿಯೋಕ್ಕೆ ಶುರು ಮಾಡ್ತಾರೆ. ಸೊ ಅವ್ರು ಕುಣಿತಾ ಇದ್ದರೆ ನಾವಂತೂ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ನಮಗೆಲ್ಲ ಡ್ಯಾನ್ಸ್ ಎಲ್ಲ ಬರಲ್ಲ. ನೋಡಿ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿದ್ರು. ಇದು ಒಂದು ಫ್ಯಾಮಿಲಿ ಮಲಯಾಳೀಸ್ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನಾವು ಅದನ್ನು ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ಹೋಗಿದ್ದ ದಾರಿನೇ ಗೊತ್ತಾಗಲಿಲ್ಲ. ಮಧ್ಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಅಲೆಗಳು ಬಂದು ಬೋಟನ್ನು ಅಪ್ಪಳಿಸಿದಾಗ ಬೋಟ್ ಎಷ್ಟು ಶೇಕ್ ಆಗ್ತಾಯಿತ್ತು ಅಂದರೆ ನಿಜವಾಗ್ಲೂ ಭಯ ಆಗ್ತಾಯಿತ್ತು. ಆದ್ರೂ ಸಮುದ್ರದಲ್ಲಿ ಈ ಟ್ರಾವೆಲ್, ಈ ಜರ್ನಿ ಏನಿತ್ತು ತುಂಬಾ ಚೆನ್ನಾಗಿತ್ತು. ಚಿಕ್ಕ ಜರ್ನಿ ಆದರೂ ತುಂಬ ಖುಷಿ ಕೊಡ್ತು. ಸೊ ಇನ್ನು ಸ್ವಲ್ಪ ಹೊತ್ತಿಗೆ ನಾವು ಇದಕ್ಕೆ ರೀಚ್ ಆಗ್ತೀವಿ, ಏನು ಐಲ್ಯಾಂಡ್ಗೆ ರೀಚ್ ಆಗ್ತೀವಿ. ಬಹಳ ವರ್ಷಗಳಿಂದ ಇಲ್ಲಿಗೆ ಬರಬೇಕು ಬರಬೇಕು ಅಂದ್ಕೊಂಡಿದ್ದು ಕೊನೆಗೂ ಈ ಸಾರಿ ಈ ಜಾಗಕ್ಕೆ ಬರೋ ಹಾಗೆ ನನ್ನ ಕನಸು ಕೈಗೂಡ್ತು ಅಂತ ಹೇಳ್ಬೋದು. ಎಷ್ಟು ಜಾಗಗಳನ್ನ ನಾವು ನೋಡೇ ಇರಲ್ಲ, ಹಾಗೆ ಸುಮ್ಮನೆ ಬಂದು ಮೇಯ್ನಾಗಿರೋದು ಏನಿದೆ ಅದನ್ನು ನೋಡ್ಕೊಂಡು ಹಾಗೆ ಹೊರಟೋಗ್ತೀವಿ. ಅಕ್ಕಪಕ್ಕ ಎಲ್ಲ ಎಷ್ಟೊಂದು ಜಾಗಗಳಿರುತ್ತೆ. ನನಗೆ ಸುಮಾರಾಗಿ ಆ ಸ ಆ ಥರ ಆಗಿದೆ. ಎಷ್ಟೋ ಜಾಗಗಳಿಗೆ ಹೋಗ್ಬಿಟ್ಟು ಅಕ್ಕಪಕ್ಕದಲ್ಲಿರೋ ಜಾಗಗಳನ್ನ ನೋಡೇ ಇರಲ್ಲ. ಆಮೇಲೆ ಯಾರೋ ಒಬ್ಬರಿಂದನೋ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದಾಗ ಅಯ್ಯೋ ಇಂಥ ಜಾಗ ಇತ್ತಾ, ನಾವಲ್ಲಿ ಹೋಗಿದ್ವಿ, ಇದನ್ನ ನೋಡೇ ಇಲ್ಲ ಅಂತ ನನಗೆ ಅನಿಸಿದ್ದುಂಟು. ನಿಮಗೂ ಹಾಗೆ ಆಗಿದೆಯಾ? <laughs> ಸಾಮಾನ್ಯವಾಗಿ ಎಲ್ರಿಗೂ ಹಂಗೆ ಆಗುತ್ತೆ. ಯಾಕೆಂದರೆ ಈಗ ಉಡುಪಿ ಅಂತಂದರೆ ಕೃಷ್ಣ ಮಠ, ಧರ್ಮಸ್ಥಳ ಅಂದರೆ ಮಂಜುನಾಥನ ದೇವಸ್ಥಾನ, ಅದು ನೋಡ್ಕೊಂಡು ಬಂದ್ಬಿಡ್ತೀವಿ. ಅಲ್ಲಿ ಅಕ್ಕಪಕ್ಕ ಇರೋದೆಲ್ಲ ನೋಡೋಕ್ಕೆ ಹೋಗಲ್ಲ ಅಲ್ವಾ? ಯಾಕೆಂದರೆ ನಮಗೆ ಸಮಯದ ಅಭಾವ ಕೂಡ ಇರುತ್ತೆ. ಆ ಟೈಮ್ಗೆ ಹೋಗಬೇಕು, ಆ ಟೈಮ್ಗೆ ಮನೆಗೆ ವಾಪಸ್ಸು ಬರಬೇಕು, ಅದು ಮೈಂಡಲ್ಲಿರುತ್ತೆ. ಹಾಗಾಗಿ ಇದೆಲ್ಲ ನೋಡೋಕ್ಕೆ ಸ್ವಲ್ಪ ಟೈಮ್ ಅಂತೂ ಬೇಕು. ಹಾಗಾಗಿನೇ ಪ್ಲ್ಯಾನ್ ಮಾಡೋದಾದರೆ ಸ್ವಲ್ಪ ಆರಾಮಾಗಿ ಹೋಗಿ ಅಕ್ಕಪಕ್ಕ ಇರೋ ಜಾಗಗಳನ್ನೆಲ್ಲ ನೋಡ್ಕೊಂಡು ಬರೋ ಥರ ಹೋಗಬೇಕು. ಏನಂತೀರಾ? ಬನ್ನಿ ಈಗ ಐಲ್ಯಾಂಡ್ಗೆ ಹೋಗೋಣ.
ಫಸ್ಟ್ ನೀರಲ್ಲಿ ಇಳಿಸ್ಬಿಟ್ರು. ಅಲ್ಲಿ ನೀರಲ್ಲಿ ಇಳಿದು ಈಗ ಮುಂದಕ್ಕೆ ಹೋಗ್ಬೇಕು. ಇಲ್ಲ, ಆಗಿಲ್ಲ. ಇದು ಎಂಟ್ರೆನ್ಸ್ ಹೋಗ್ತಾ ಇದೀವಿ ಈಗ.
ಆಯ್ತಾ ಆಗುತ್ತೆ. ಇನ್ನು ಮುಂದಕ್ಕೆ ಹೋಗ್ಬೇಕಲ್ಲ ನಾವು.
ನಾ ಇಲ್ಲಿ ಹೋಗ್ತೀಯ?
ಆ
ಸುತ್ಕೊಂಡು ಹೋಗೋಣ ಅಂದೆ.
ಒಳಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ ಫಸ್ಟ್.
ಸರಿ, ಬಾ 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 ಬಾ.
ಸೊ ಇದೇ ಎಂಟ್ರೆನ್ಸು, ಬನ್ನಿ ಹೋಗೋಣ. ಸೊ ಕೊನೆಗೂ ಸೆಂಟ್ ಮ್ಯಾರಿಸ್ ಐಲ್ಯಾಂಡ್ಗೆ ಬಂದ್ವಿ. ತುಂಬ ದಿನಗಳು, ತುಂಬ ವರ್ಷಗಳು ಅನ್ಕೊಂಡು ಈಗ ಕೂಡಿ ಬಂತು ಕಾಲ. ಸೊ ಕೊನೆಗೂ ಬಂದ್ವಿ.
ಇದು ಯಾಕೆ ಸೆಂಟ್ ಮೇರೀಸ್ ಐಲ್ಯಾಂಡ್?
ಇಲ್ಲ, ಇಲ್ಲೇನೋ ಇದೆ, ಕನ್ನಡದಲ್ಲಿ ಯಾಕಾಕಿಲ್ಲ, ಎಲ್ಲರೂ ಇಂಗ್ಲೀಷಲ್ಲಿ ಓದ್ಲಿ ಅಂತನಾ.
ವಾಸ್ಕೋ ಡ ಗಾಮ ಬಂದಂತ.
ತುಂಬ ಸಿಕ್ಕಾಪಟ್ಟೆ ಗಲೀಜು ಮಾಡಿದ್ದಾರೆ. ಎಳ್ನೀರುಗಳು ಕುಡಿದ್ಬಿಟ್ಟು ಬಾಟ್ಲುಗಳು ಎಲ್ಲ ಸಿಕ್ಕಾಪಟ್ಟೆ ಗಲೀಜು ಮಾಡಿದ್ದಾರೆ. ಮತ್ತೆ ಇಲ್ಲಿ ನೀರಲ್ಲಿ ಹೋಗೋಕ್ಕಾಗಲ್ಲ, ತುಂಬಾ ಪ್ರೆಷರ್ ಇದೆ ನೀರ್ದು. ಅದಕ್ಕೆ ಅಲ್ಲೇ ಹೇಳ್ಬಿಟ್ರು ನೀರಲ್ಲಿ ಆಟ ಆಡಂಗಿಲ್ಲ, ಸುಮ್ಮನೆ ಅಲ್ಲಿ ಇರಬಹುದು ಅಂತ. ಬರೀ ಕಪ್ಪೆ ಚಿಪ್ಪಿದೆ ಅಷ್ಟೇ, ಇಲ್ಲಿ ಮರಳು ಇಲ್ಲ, ಬರೀ ಅದೇ ಇದೆ. ಓ ಕಪ್ಪೆ ಚಿಪ್ಪೆ
ಕಪ್ಪೆ ಸಿಪ್ಪೆ ಕಪ್ಪೆ ಸಿಪ್ಪೆ.
ಆರಿಸ್ಬೋದು ಕಪ್ಪೆ ಚಿಪ್ಪೆ. ಅಲ್ಲಿ ಬಂದ್ ಮಾಡಿದ್ದಾರೆ, ಹೋಗೋಕ್ಕಾಗಲ್ಲ.
ಹೌದಾ?
ಆ ನೋಡಿ ಅಲ್ಲಿ ದಾರ ಕಟ್ಟಿದ್ದಾರೆ. ಸೊ ಇಲ್ಲಿ ಬಂದಿದ್ದೀವಿ. ಬೀಚಲ್ಲಿ ಆಡಕ್ ಆಗಲ್ಲ ಸುಮಾರು, ಅದೇ ಹೇಳಿದ್ನಲ್ಲ ಜೋರಿದೆ ನೀರು. ಬಟ್ ಕೆಲವು ಕಡೆ ಪರವಾಗಿಲ್ಲ, ಇಲ್ಲಿ ಒಂದ್ ಒಂದಷ್ಟು ಕಡೆ ಚೆನ್ನಾಗಿದೆ.
ಅಲ್ಲಿ ಹೋಗ್ತೀಯ ಕಲ್ಲತ್ರ?
ಹೋಗೋಣ ಅವರೆಲ್ಲ.
ಅವರೆಲ್ಲ ಹೋಗ್ತಾರೆ.
ಆಮೇಲೆ ಇಳಿಯೋಕ್ಕಾಗತ್ತಾ? ಆಮೇಲೆ ಹೆಂಗ್ ಇಳಿಯೋದು? ವೇವ್ಸ್ ಜಾಸ್ತಿ ಆಗ್ಬಿಟ್ರೆ ಹೋಗ್ಬೋದು. ನಡೀರಿ ಹೋಗೋಣ.
ಆ ಕಲ್ಲು ಬಂಡೆ ಮೇಲೆ ಹತ್ತೋಣ ಅಂತ ಹೋದ್ವಿ, ಆದರೆ ಹತ್ತಕ್ಕಾಗಲಿಲ್ಲ. ಕಲ್ಲು ಬಂಡೆ ಜಾರತ್ತೆ, ಹಾಗೆ ಮೇಲೆ ಯಾರಾದರೂ ನಿಂತ್ಕೊಂಡು ಕೈ ಹಿಡಿದು ಎಳ್ಕೊಂಡ್ರೆ ಹೋಗ್ಬೋದು. ಸೊ ಬೇಡ ಅಂತ ಬಂದ್ಬಿಟ್ಟೆ.
ಇದ್ರ ಮೇಲೆನಾ? ಇದ್ರ ಮೇಲೆನಾ? ಎಲ್ಲೋಗೋದು?
ನಿನ್ನ ಇಷ್ಟ. లారీ తీసుకుని రావాలి, అన్నీ ఎత్తుకుపోయింది.
ಚೆನ್ನಾಗಿದೆ, ಬನ್ನಿ ಇಲ್ಲಿ ಹೋಗೋಣ ನಾಳೆ. ವಾವ್, ಎಷ್ಟ್ ಚೆನ್ನಾಗಿದೆ ಜಾಗ ರೀ. ಬೆಟ್ಟ ಕಾಣಿಸ್ತಾ ಇದೆ, ಕಲ್ಲಿಂದು ಗುಡ್ಡ ತರ, ಅಲ್ಲಿ ಹೋಗೋಣ ಅಂತ ಬಂದಿರೋದು. ಎಲ್ಲಾನು ಸುತ್ತಿ ನೋಡೋಣ ಅಂತ, ಬರೀ ಒಂದೇ ಕಡೆ ಅಂತಲ್ಲ, ಎಲ್ಲ ಸುತ್ತಿ ನೋಡೋಣ ಏನೇನಿದೆ ಅಂತ.
ಅಲ್ಲಿ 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 ಅಲ್ಲಿ
ಅಲೆಗಳಲ್ಲಿ ನನ್ ಸೌಂಡ್ ಕೇಳಿಸುತ್ತೋ ಇಲ್ವೋ ನನ್ ಮಾತು. ಅಲ್ಲಿ ಹೋಗ್ತಾ ಇದೀವಿ ನೋಡಿ, ಅಲ್ಲಿ ದೊಡ್ಡ ಇದೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ. ಜನ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ. ಅಲ್ಲಿ ಕೆಲ್ವರು ಹೇಳಕ್ ಬರಲ್ಲ ಅಲ್ಲ.
ಕೆಲವರು ಧೈರ್ಯ ಮಾಡ್ಕೊಂಡು ಏನೋ ಮಾಡ್ತಾರೆ. ನಾವು ಧೈರ್ಯ ಮಾಡ್ಕೊಂಡಲ್ಲಿ ಹೋಗಿಲ್ವಾ ಕಲ್ ಮೇಲೆ? ಈ ಕಡೆಯಿಂದ ಹೋಗ್ಬೇಕಾ, ಆ ಕಡೆಯಿಂದ ಹೋಗ್ಬೇಕಾ?
ಇಲ್ಲ,
ಯೂಟ್ಯೂಬ್ ಚಾನೆಲ್ ಚಾನಲ್ ನೋಡಿಲ್ಲ, ನೀವು ವಿಡಿಯೋ ಕವರ್ ಮಾಡ್ತಾ ಇದ್ರಿ ಅಲ್ಲ, ಅದಕ್ಕೋಸ್ಕರ.
ನನ್ ಹೌದಾ, thank you.
<laughs> ನಿಮ್ದು ಇದೆಯಾ?
ಆ ಮುದ್ದಾದ ಹುಡುಗಿ ಬಂತು, ನೀವು ಯೂಟ್ಯೂಬರಾ ಅಂತ ಕೇಳ್ತಾ ಇದ್ಲು. ಹೌದು ಅಂತಂದೆ. ಫಸ್ಟ್ ಯಾಕೆ ಅಂತ ಕೇಳಿದೆ, ಆಮೇಲೆ ಹೇಳ್ತಾ ಇದ್ಲು, ನೀವು ವೀಡಿಯೋ ಮಾಡ್ತಾ ಇರೋದು ನೋಡಿಕೊಂಡು ನನಗೆ ಅನ್ನಿಸ್ತು ನೀವು ಯೂಟ್ಯೂಬರ್ ಇರ್ಬೋದು ಅಂತ, ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ, ನಿಮ್ಮ ಚಾನಲ್ ಹೆಸರು ಹೇಳಿ ಅಂತ ಕೇಳ್ತಾ ಇದ್ಲು. ಖುಷಿ ಆಯಿತು ಅಂತಾರೆ. ಹೇಳ್ದಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಕೂಡ ಮಾಡಿದ್ಲು. ಮತ್ತು ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ಅದು ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ನ ವೀಡಿಯೋ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಕೂಡ ಕಮೆಂಟ್ ಮಾಡಿದ್ಲು ಹುಡುಗಿ. ನನಗಂತೂ ತುಂಬಾ ಖುಷಿ ಆಯಿತು. ಈ ಥರ ಯಾರಾದರೂ ಬಂದು ಕೇಳಿದಾಗ ಅಥವಾ ಅಪ್ರಿಷಿಯೇಟ್ ಮಾಡಿದಾಗ ನಮಗೂ ಕೂಡ ವೀಡಿಯೋ ಮಾಡಲಿಕ್ಕೆ ಖುಷಿ ಅಂತ ಅನಿಸುತ್ತೆ ಅಲ್ವಾ? ನೋಡಿ ಎಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಗಲೀಜು ಅಂತಂದರೆ ಈ ಪ್ಲಾಸ್ಟಿಕ್ಕೇ ಇದೇ ಡೇಂಜರು. ಪ್ಲಾಸ್ಟಿಕ್ಕು, ಬಟ್ಟೆಗಳು, ಚಪ್ಪಲಿಗಳು ಇದೆಲ್ಲ ಎಲ್ಲಿಂದ ಬಂತು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿ ಅಂಗಡಿಗಳು ಏನೂ ಇಲ್ಲ, ಒಂದೇ ಒಂದು ವಾಟರ್ ಬಾಟ್ಲ್ ಅಂಗಡಿ ಇದೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದೆಲ್ಲ ಕಸ ಹೇಗೆ ಬಂತು? ಇಲ್ಲ ಸಮುದ್ರದಲ್ಲಿ ಹಾಕಿ ಅದೆಲ್ಲನೂ ಅಲೆಗಳ ಮೂಲಕ ಇಲ್ಲಿ ಬಂದು ಕಲೆಕ್ಟ್ ಆಗಿದೆಯಾ ಅದು ಗೊತ್ತಿಲ್ಲ, ಅಥವಾ ಜನರೇ ಹಾಕಿದಾರೋ ಗೊತ್ತಿಲ್ಲ. ಬಟ್ ಸುಮಾರಾಗಿ ಪ್ಲಾಸ್ಟಿಕ್ ಬಾಟ್ಲುಗಳು, ಚಪ್ಪಲಿಗಳು, ಬಟ್ಟೆಗಳು, ಪರ್ಸ್ಗಳು ಎಲ್ಲನೂ ಇತ್ತು.
ಅಯ್ಯೋ ಬಾ ಅಂತ ಅನ್ನಿಸ್ತು. ಎಷ್ಟು ಸುಂದರವಾದಂಥ ಜಾಗ, ಎಷ್ಟು ಚೆನ್ನಾಗಿದೆ. ಅದನ್ನು ಮತ್ತು ಇಲ್ಲಿನವರು ಅದನ್ನು ಕ್ಲೀನ್ ಮಾಡೋಕ್ಕೆ ಕೂಡ ಏನು ಇಂಟ್ರೆಸ್ಟ್ ತೋರಿಸಿಲ್ವಾ ಏನೋ ಗೊತ್ತಿಲ್ಲ, ಅದಕ್ಕಾಗಿನೇ ಹಾಗೆ ಬಿದ್ದಿದೆ ಕಸ ಎಲ್ಲನೂ. ಸೊ ಆದಷ್ಟು ನಾವು ಹೋದಾಗ ಈ ಬಾಟ್ಲ್ಗಳನ್ನು ಎಸೆಯೋದಾಗಲಿ ಅಥವಾ ಚಪ್ಪಲಿಗಳನ್ನು ಬಿಟ್ಟು ಬರೋದಾಗಲಿ ಅದೆಲ್ಲ ಏನೂ ಮಾಡೋದು ಬೇಡ. ನಮ್ಮ ಒಂದು ಜಾಗ ಇದೆಲ್ಲ ಎಷ್ಟು ಚೆನ್ನಾಗಿರುವಂಥ ಇದಲ್ವ ಜಾಗಗಳು, ಅದನ್ನೆಲ್ಲ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ ಅಲ್ವಾ?
ಫುಲ್ ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ ಒಂದು ಫುಲ್ ಸುತ್ತ ಬಂದ್ಬಿಟ್ವಿ ಅಂತ ಅನ್ಸುತ್ತೆ.
ಅರ್ಧನೂ ಆಗಿಲ್ಲ, ಅರ್ಧನೂ ಆಗಿಲ್ಲ,
ಆಗಿಲ್ವಾ? ಇವ್ರ ಪ್ರಕಾರ ಅರ್ಧ ಆಗಿದೆ ಅಂತ, ನನ್ನ ಪ್ರಕಾರ ಫುಲ್ ಸುತ್ತಾಕೊಂಡು ಬಂದಿದ್ದೀನಿ ಅಂತ ಅನ್ಸುತ್ತೆ.
ಅರ್ಧನೂ ಆಗಿಲ್ಲ.
ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ವಿ. ಟ್ವೆಲ್ ಟ್ವೆಂಟಿಗೆ ಹೋಗ್ಬೇಕು, ಆಮೇಲೆ ಟೈಮ್ ಆಗ್ಬಿಟ್ರೆ ಓಡಾಕ್ಬೇಕು, ಈ ಕಲ್ಲಲ್ಲಿ ಓಡೋಕ್ಕಾಗಲ್ಲ. ಆಮೇಲೆ ಟ್ವೆಲ್ ಟ್ವೆಂಟಿ ನಮಗೆ ಟೈಮು. ಅದಾದಮೇಲೆ ಹೋಗ್ಬೇಕು ಬೋಟ್ ಹತ್ರ.
ಏನು ಟೈಮ್ ಈಗ?
ಗೊತ್ತಿಲ್ಲ ನೋಡಿ ಇಲ್ಲ ನೋಡಿ ಈ ಥರ ಇದೆ
Twelve o'clock, twelve seven ಆಗಿದೆ.
ಹಿಂಗೆ. ಹಾಂ, ಇಲ್ಲಿ ಸ್ವಲ್ಪ ತಿದ್ದು ಹೋಗ್ಬೋದಲ್ಲ, ಬನ್ನಿ. ಹೆಂಗಿದೆ ಅಲ್ಲ ಜಾಗ.
ಫುಲ್ ರೌಂಡ್ ಹೋಗೋಕ್ಕಾಗಲ್ಲ ಅಂತ ಅನಿಸುತ್ತೆ ಮತ್ತೆ.
ಹ್ಞೂ, ಒನ್ ಅವರ್ಗೆ ಸಾಕಾಗಲ್ಲ.
ಹ್ಞೂ, ಈಗ ಬೇಕಾದ್ರೆ ಚಪ್ಪಲಿ ಬಿಚ್ಚು, ಇಲ್ಲೇ ಬಿಡ್ತೀಯಾ?
ಹ್ಞೂ, ಇಲ್ಲೇ ಬನ್ನಿ. ವಾವ್, ಚೆನ್ನಾಗಿದೆ ನೋಡಿ. ನಾವು ಈ ಕಲ್ ಮಂಡೆ ಮೇಲೆ ಬಂದಿದ್ದೀವಿ, ಹಿಂಗಿದೆ ಸುತ್ತ.
ಹ್ಞೂ, ಹೋಗಿ ಮುಂದೆ ಹೋಗಲ್ವಾ? ಸಾಕಾ?
ಹೋಗ್ತೀನಿ, ವಿಡಿಯೋ ಮಾಡ್ಕೊಂಡು.
ಏನೋ
ಹ್ಞೂ, ಏನು ಹೇಳಿ, ಏನೋ ಹೇಳ್ತಾ ಇದ್ರಿ?
ಬೋಟ್ ಬಂತು ಅಲ್ಲಿ.
ಬಂತಾ?
ಹಾಂ, ಅಲ್ಲಿ ಉಡುಪಿ ಕಾಣಿಸ್ತಾ ಇದೆಯಾ?
ಹೋಗೋಣ. ಹ್ಞೂ, ಕಾಣಿಸ್ತಾ ಇದೆ. ಪಾರ ಇದು ನಮ್ಮ ಹೋಟೆಲ್ ಕೂಡ ಕಾಣಿಸ್ತಾ ಇದೆ ಅಲ್ಲ, ಹೋಟೆಲ್ ಅದು.
ಅದೇನಾ?
ಹಾಂ, ಅದೇ ಅನ್ಕೋತೀನಿ. ಓಕೆ, ಹೋಗೋಣ.
ಹ್ಞೂ, ಸರಿ ಬಾ ಹೋಗೋಣ.
ಎಲ್ಲರೂ ಹೊರಟು ಬಿಟ್ರು ನೋಡಿ, ಎಲ್ಲ ಖಾಲಿ ಆಗಿದೆ, ನಾವಿಬ್ಬರೇ ಇರೋದು. ಓ ನಡ್ರಿ, ಹೋಗೋಣ ಹೋಗೋಣ.
ಹ್ಞೂ,
ಆಮೇಲೆ ಹೋಗೋಣ. ಏ ನೋಡಿ, ಇಲ್ಲಿವರೆಗೂ ನೀರು ಬಂದ್ಬಿಟ್ಟು, ಆಗ್ಲೇ ಇರ್ಲಿಲ್ಲ, ಆಗ್ಲೇ ಇರ್ಲಿಲ್ಲ, ಇಲ್ಲೆಲ್ಲ ನೀರು ಬಂದ್ಬಿಟ್ಟಿದೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಜೋರಾಗಿ ವೇವ್ಸ್ ಶಾ ಅವು ನೋಡಿ ಇಲ್ಲಿವರೆಗೂ ಬರ್ತಾ ಇದೆ. ಇದು ಸ್ವಲ್ಪ ಡೇಂಜರ್, ಹೋಗೋಣ. ಜಿಮ್ನಾಸ್ಟಿಕ್ ಸರ್ಕಸ್ ಮಾಡ್ಕೊಂಡು ಬಂದಿದ್ದು, ಚೆನ್ನಾಗಿದೆ ಮಾತ್ರ ಜಾಗ. ನೋಡಿ ಹೆಂಗೆ ವೇವ್ಸ್ ಹೆಂಗೆ ಹೊಡಿತಾ ಇದೆ ನೋಡಿ. ವಿಡಿಯೋ ಮಾಡುವಾಗ ವೇವ್ಸ್ ಬರಲ್ಲ, ಇಲ್ಲಾಂದ್ರೆ ಹಂಗೆ ಹೊಡಿತಾ ಇರುತ್ತೆ.
ಚಪ್ಪಲಿ ಬಿಟ್ಬಿಡು.
ಹೋಗ್ತಾ ಇದೀವಿ ಈಗ.
ಜಾಗ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ಗಂಟೆ ಅಷ್ಟೇ ಕೊಡ್ತಾರೆ, ಅದು ಸಾಕಾಗಲ್ಲ. ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ಕೊಡಬೇಕು. ಆವಾಗ ಸುತ್ತನೂ ನೋಡ್ಕೊಂಡು ಬರ್ಬೋದು. ಹಾಗೆ ಬೋಟ್ ಹತ್ತಿದ ತಕ್ಷಣ ಮ್ಯೂಸಿಕ್ ಮತ್ತೆ ಶುರು ಆಯಿತು, ಮತ್ತೆ ಡ್ಯಾನ್ಸ್ ಶುರು ಆಯಿತು. ಆದರೆ ಈಗ ಎಲ್ಲರೂ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ರು. ಇವರೊಂದು ಮೂರು ಜನ ಮಾತ್ರ ಆಡ್ತಾಯಿದ್ರು. ಚಿಕ್ಕ ಹುಡುಗ ಅವ್ರು ತುಂಬ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾಯಿದ್ದ. ಈಗ ಅವರಮ್ಮ ಕೂಡ ಜೊತೇಲಿ ಬಂದುಬಿಟ್ರು ಡ್ಯಾನ್ಸ್ ಆಡೋಕ್ಕೆ. ಸೊ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇನ್ನೊಂಚೂರು ಸ್ವಲ್ಪ ಜಾಸ್ತಿ ಟೈಮ್ ಮಾಡಿ ಅಂತ ಕೇಳ್ಕೋಬೇಕು ಅಂತ ಅನಿಸುತ್ತೆ.
ತುಂಬಾ ಬಿಸಿಲಪ್ಪ, ಇಲ್ಲ ಅಂದ್ರೆ ಇರೋಕ್ಕಾಗಲ್ಲ.
ಒನ್ ಅವರ್ ಸಾಕಾಗೋದಿಲ್ಲ ನನ್ನ ಪ್ರಕಾರ. ನಿಮ್ಗೆ ಹಾಗೆ ಅನಿಸುತ್ತಾ? ಸೊ ಈಗ ನಾವು ಬಂದ್ವಿ, ಬೋಟನ್ನು ಎಳೀತಾ ಇದ್ದೀವಿ.
ಟೈಮ್ ಏನಾಯ್ತು?
ಇನ್ನು ರೂಮ್ಗೆ ಹೋಗಿ ರೆಡಿ ಆಗಬೇಕು. ಸಖತ್ತು ಬಿಸಿಲು ಅಂದರೆ ಬಿಸಿಲಪ್ಪ, ವಿಪರೀತ ಬಿಸಿಲು.
ಹ್ಮ್
ಚೆಕ್ ಮಾಡಿ ನೋಡಿ.
ಹ್ಮ್ ಇಲ್ಲಿ ಬೆಳಗ್ಗೆ ಇರ್ಲಿಲ್ಲ ಅಲ್ವಾ ಹೋಗುವಾಗ?
ಅದಕ್ಕೆ ಈಗ ತಗೊಳ್ತಾ ಇರೋದು. ಬೆಳಿಗ್ಗೆ ಕೊಟ್ಟಿದ್ರೆ ಈಗ ಇದು ಮಾಡ್ಬೋದು.
ಹ್ಮ್ ಬೆಳಗ್ಗೆ ಆ್ಯಕ್ಚುಲಿ ಟಿಕೆಟ್ ತಗೊಂಡಿರ್ಲಿಲ್ಲ, ಎಂಟ್ರೆನ್ಸ್ ಟಿಕೆಟ್ ಅಂತ ಏನು ತಗೊಂಡಿರ್ಲಿಲ್ಲ, ಇರಲಿಲ್ಲ ಅವಾಗ.
ಇವಾಗ ಇರಲಿಲ್ಲ.
ಸೊ ಈಗ ತಗೊಳ್ತಾ ಇದ್ದಾರೆ ಥರ್ಟಿ ರುಪೀಸ್.
ಒಂದು ಒಳ್ಳೆ ನೆನಪಿನೊಂದಿಗೆ ಹೊರಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಇದೊಂದು ಮೆಮೊರಬಲ್ ಡೇ ಅಂತ ಹೇಳ್ಬೋದು. ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿ ಫೋರು ನಮಗೆ ಮರೆಯಲಾಗದ ವರ್ಷ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಾವು ನೋಡದೇ ಇರುವಂಥ ಹೊಸ ಜಾಗಗಳಿಗೆ ಹೋಗಿದ್ದು. ಲೈಕ್ ಫಸ್ಟು ಕಾಶಿಗೆ ಹೋದ್ವಿ, ಆಮೇಲೆ ರಾಮೇಶ್ವರಂ ನೋಡಿದ್ವಿ, ಕನ್ಯಾಕುಮಾರಿ ಮತ್ತು ಶ್ರೀಶೈಲಂ ನೋಡಿದ್ವಿ. ಉಡುಪಿಗೆ ಸುಮಾರು ಸಾರಿ ಬಂದಿದ್ದೀನಿ, ಆದರೆ ವಾರಾಂಗ ನೋಡಿರಲಿಲ್ಲ, ಮತ್ತು ಇದು ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ಗೆ ಹೋಗಿರಲಿಲ್ಲ. ಅದೆಲ್ಲನೂ ಈ ವರ್ಷ ಆಗಿದ್ದು ತುಂಬ ಖುಷಿ ಅನಿಸ್ತಾ ಇದೆ. ಒಂಥರ ಸ್ಪೆಷಲ್ಲು ಅಂತ ಕೂಡ ಅನ್ನಿಸ್ತಾ ಇದೆ.
ಈಗ ಆಫ್ ಆಗಿಬಿಟ್ಟಿದೆ. ರೂಮ್ ಬಂದ್ವಿ. ರೂಮು ಸಿಕ್ಕಾಪಟ್ಟೆ ಬಿಸಿಲಿದೆ ದೇವ್ರೆ, ಸಾಕಾಯಿತು. ಸ್ನಾನ ಮಾಡ್ಕೊಂಡು ಫಸ್ಟು ಊಟ ಮುಗಿಸ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿ ಕೊಲ್ಲೂರಿಗೆ ಹೋಗಬೇಕು. ಅದು ಒಂದೂವರೆ ಅವರ್ ಪ್ರಯಾಣ ಇಲ್ಲಿಂದ. ಆಮೇಲೆ ಅಲ್ಲಿಂದ ಹಂಗೆ ನೇರ ಉಡುಪಿ ಶ್ರೀಕೃಷ್ಣನ ದರ್ಶನಕ್ಕೆ ಹೋಗೋಣ ಅಂತ ನೋಡೋಣ ಟೈಮ್ ಹೆಂಗಾಗುತ್ತೆ ಅಂತ. ಆಮೇಲೆ ನಾಳೆ ನಮ್ಮ ಜರ್ನಿ ಬ್ಯಾಂಗ್ಳೂರ್ಗೆ, ಅದಕ್ಕೆ ಮುಂಚೆ ಕೃಷ್ಣನ ದರ್ಶನ ಮಾಡ್ಕೊಂಡು ಹೊರಡೋಣ. ಈಗ ಸದ್ಯಕ್ಕೆ ಊಟ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಊಟ ಮಾಡ್ತೀವಲ್ಲ, ಊಟ ಮಾಡ್ಕೊಂಡು ಸ್ನಾನ ಮಾಡ್ತೀವ ಗೊತ್ತಿಲ್ಲ, ಡಿಸೈಡ್ ಮಾಡಬೇಕು.
ಆರ್ಡರ್ ಮಾಡಿ ಫಸ್ಟು.
ಸೊ ಆಮೇಲೆ ಸಿಗ್ತೀವಿ.